ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಶನಿ ಮಹಾತ್ರಯೋದಶಿ ಇದೆ. ಇವತ್ತು ಶಿವನ ಪೂಜೆಗೆ ತುಂಬ ವಿಶೇಷವಾದ ದಿನ, ಹಾಗೆ ವಾರಾಹಿ ತಾಯಿಯ ಪೂಜೆಗೂ ವಿಶೇಷವಾದ ದಿನವೇ. ನಿಮಗೆ ತಡೆಯೋಕ್ಕಾಗದೇ ಇರೋಷ್ಟು ಕಷ್ಟ ಇದೆಯಾ? ಈ ಕಷ್ಟದಿಂದ ನಾನು ಹೊರಗೆ ಬರೋಕ್ಕೆ ಆಗ್ತಾಯಿಲ್ಲ, ನನಗೆ ನೆಮ್ಮದಿನೇ ಇಲ್ಲ, ತೊಂದರೆ ಮೇಲೆ ತೊಂದರೆ ಬರ್ತಾನೇ ಇದೆ, ನನಗೆ ಮಾತ್ರ ಈ ಥರ ಇದೆಯಾ, ನನಗೆ ನನ್ನ ಜೀವನದಲ್ಲಿ ಮಾತ್ರ ಈ ಥರ ನಡೀತಿದೆಯಾ ಅಂತ ನೀವು ತುಂಬ ದುಃಖದಲ್ಲಿ ಇದ್ದೀರಾ ಅನ್ನೋದಾದರೆ, ಮತ್ತು ನನಗೆ ಸಾಲದ ಮೇಲೆ ಸಾಲ, ನನಗೆ ಸಾಲ ತೀರ್ಸೋಕ್ಕೆ ಆಗ್ತಿಲ್ಲ, ನನ್ನ ಸಂಸಾರದಲ್ಲಿ ನನಗೆ ನೆಮ್ಮದಿನೇ ಇಲ್ಲ, ಏನು ಮಾಡಿದ್ರೂ ಯಾವುದೋ ರೀತಿ ಒಂದು ತೊಂದರೆ ನನ್ನ ಕಾಡ್ತಾನೇ ಇದೆ, ನನಗೆ ಶಾಂತಿಯಾಗಿರಬೇಕು ಅನಿಸುತ್ತೆ, ನನ್ನ ಮನಸ್ಸೇ ವಿರಕ್ತಿ ಆಗಿಬಿಟ್ಟಿದೆ, ಯಾಕಾದರೂ ಬದುಕಿದ್ದೀನೋ ಅನ್ನೋ ಒಂದು ನೀವು ಇದ್ದೀರಾ ಅನ್ನೋದಾದರೆ, ಒಂದೊಂದು ದಿವಸ ನೋಡಿ, ನಾವು ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲವೂ ಒಂಥರ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಪಾಸಿಟಿವು, ಎಲ್ಲ ಒಳ್ಳೆಯದೇ ನಡೆಯುತ್ತೆ, ಒಂದು ಸಂತೋಷವಾಗಿದೆ, ಒಂದು ನೆಮ್ಮದಿಯಾಗಿದೆ ಅಂತ ಅನಿಸುತ್ತೆ. ಅದೇ ಒಂದೊಂದು ದಿವಸ ನಾವು ನಮಗೆ ಆ ದಿನ ಎಲ್ಲ ಯಾಕಪ್ಪ ಇದ್ದೀವಿ ಅನ್ನೋ ಅಷ್ಟು ನೋವು ನಮಗೆ ಕಾಡುತ್ತೆ. ಒಂಥರ ಹೇಳಬೇಕಂದ್ರೆ ಜೀವನನೇ ಜಿಗುಪ್ಸೆ ಅನ್ನೋ ರೀತಿ ಆಗಿಬಿಡುತ್ತೆ. ಯಾಕೆ ಈ ರೀತಿಯೆಲ್ಲ ಆಗುತ್ತೆ ಅನ್ನೋದಾದರೆ, ನಮ್ಮ ಸುತ್ತಲೂ ಒಂದು ನೆಗೆಟಿವ್ ಎನರ್ಜಿ ನಮ್ಮ ಸುತ್ತ ಇರುತ್ತೆ, ದುಷ್ಟ ಶಕ್ತಿಗಳ ಪ್ರಯೋಗಗಳು ನಡೆಯುತ್ತೆ, ಒಂದು ಕೆಟ್ಟ ವೈಬ್ರೇಷನ್ನು ನಮ್ಮನ್ನು ಆವರಿಸ್ಬಿಟ್ಟಿರುತ್ತೆ. ಯಾವುದೋ ಒಂದು ರೀತಿ ನಮಗೆ ತೊಂದರೆ ಮಾಡಬೇಕು ಅಷ್ಟೇ. ಕೆಟ್ಟ ದೃಷ್ಟಿಗಳು, ಕೆಟ್ಟ ಪ್ರಯೋಗಗಳು, ಈ ಶತ್ರುಗಳ ಕಾಟಗಳಿಂದ ನಮಗೆ ಈ ರೀತಿ ಎಲ್ಲ ರೀತಿಯ ತೊಂದರೆಗಳು ನಮ್ಮನ್ನು ಆವರಿಸುತ್ತೆ. ಈ ರೀತಿ ಆಗಿದ್ದಾಗ ನಮಗೆ ಏನೂ ಮಾಡೋಕ್ಕೆ ಇಷ್ಟ ಆಗಲ್ಲ, ಏನೂ ಮಾಡೋಕ್ಕೋದ್ರೂ ನಮಗೆ ಯಾವುದೋ ಒಂದು ರೀತಿ ಭಯ ಅನ್ನೋದು ಕಾಡುತ್ತೆ. ಆ ಭಯ ಅನ್ನೋದು ಇರೋವಾಗ ಯಾಕಪ್ಪ ಜೀವನ ಅನ್ನೋದು ನಮ್ಮನ್ನು ಆಟೋಮೆಟಿಕ್ಕಾಗಿ ಕಾಡುತ್ತೆ. ಫಸ್ಟ್ ಆಫ್ ಆಲು ನಮ್ಮ ಸರೌಂಡಿಂಗ್ ಒಂದು ಒಳ್ಳೆಯ ಒಂದು ವೈಬ್ರೇಷನ್ ಇದ್ದರೆ ಮಾತ್ರ ಸಾಧ್ಯ. ಈ ರೀತಿ ಒಂದು ದುಷ್ಟ ಪ್ರಯೋಗ, ದುಷ್ಟಶಕ್ತಿ, ದುಷ್ಟ ಆಲೋಚನೆಗಳು, ದುಷ್ಟ ಶಕ್ತಿಗಳು ಈ ರೀತಿ ನಮ್ಮ ಸುತ್ತಲೂ ನಮಗೆಲ್ಲ ಕೆಟ್ಟದೇ ಅನ್ನೋದು ತುಂಬಿರೋವಾಗ ನಾವು ಏನು ಮಾಡಿದ್ರೂ ಸಹ ಅದರಿಂದ ನಮ್ಗೆ ಆಚೆ ಬರೋಕ್ಕೆ ತುಂಬಾ ಕಷ್ಟನೇ ಅಂತ ಅನಿಸುತ್ತೆ. ಮೊದಲಿಗೆ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ರೀತಿ ಆಗ್ತಾಯಿದೆ ಅಂದರೆ ನಮಗೆ ಏನೋ ಒಂದು ದುಷ್ಟ ಶಕ್ತಿ ನಮ್ಮಲ್ಲಿ ಕೆಲಸ ಮಾಡ್ತಾಯಿದೆ, ಈ ಥರ ಎಲ್ಲ ತಡೆಗಳಾಗ್ತಾಯಿದೆ, ಈ ಥರ ನೆಮ್ಮದಿ ಇಲ್ದಿರೋ ಮಾಡ್ತಿದೆ, ಸಾಲಗಳು ಆಗೋಹಾಗೆ ಮಾಡ್ತಾಯಿದೆ. ಎಲ್ಲ ರೀತಿ ನಮಗೆ ನಾವೇ ನಾವು ಅರ್ಥ ಮಾಡಿಕೊಂಡು ನಾವು ಇದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದನ್ನು ನಾವು ಫಸ್ಟು ಯೋಚನೆ ಮಾಡ್ಕೊಳ್ಬೇಕು.
ಮೊದಲು ನಾವು ನಮಗೆ ಧೈರ್ಯ ತಗೊಂಡು ಅದರಿಂದ ಆಚೆ ಬರಬೇಕು ಅಂತ ನಾವು ಯೋಚನೆ ಮಾಡಿದಾಗ ಮಾತ್ರ ಮೊದಲನೇದಾಗಿ ನಾವು ಆಚೆ ಬರೋಕ್ಕೆ ಸಾಧ್ಯ. ಮತ್ತು ತುಂಬ ಶತ್ರುಗಳ ಕಾಟದಲ್ಲಿ ತಡೆಯೋಕ್ಕೆ ಆಗ್ತಾಯಿಲ್ಲ, ಯಾವ ರೀತಿ ನಮಗೆ ತೊಂದರೆ ಮಾಡ್ತಾಯಿದ್ದಾರೋ ನಮಗೆ ಗೊತ್ತಿಲ್ಲ. ಆ ತೊಂದರೆಗಳಿಂದ ನಾವು ಆಚೆ ಬರಬೇಕು ಅನ್ನೋದಾದರೂ ಸಹ ಈ ಎಲ್ಲ ರೀತಿಯ ತೊಂದರೆಗಳಿಂದ ನಾವು ಹೊರಗೆ ಬರಬೇಕಂದ್ರೆ ಇವತ್ತು ನೀವು ರಾತ್ರಿ ಒಳಗೆ ಒಂದು ಮಂತ್ರವನ್ನು ನಾನು ಹೇಳ್ತೀನಿ, ಡಿಸ್ಪ್ಲೇಯಲ್ಲೂ ಹಾಕಿರ್ತೀನಿ. ಈ ಒಂದು ಮಂತ್ರವನ್ನು ಇವತ್ತು ರಾತ್ರಿ ಒಳಗೆ ನೀವು ಪಠಿಸೋ ಎಷ್ಟು ಸಾರಿ ಸಾಧ್ಯನೋ ನೀವು ಅಷ್ಟು ಸಾರಿ ಪಠಿಸಿ, ಭಗವಂತನ ಮೇಲೆ ಭಾರ ಹಾಕಿ ಇವತ್ತು ನೀವು ಜಪಿಸೋದ್ರಿಂದ ಅಷ್ಟು ಪವರು ಖಂಡಿತ ನಿಮಗೆ ಬರುತ್ತೆ. ಈ ಎಲ್ಲ ತೊಂದರೆ ಸಂಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗೋಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ದಾರಿನೂ ಸಹ ಸಿಗುತ್ತೆ. ನಂಬಿಕೆಯಿಂದ ಮಾಡಿ. ಈ ನಾನು ಯಾವಾಗೂ ಹೇಳೋದಿದೆ, ನಂಬಿಕೆಯಿಂದ ಮಾಡಿ, ಖಂಡಿತ ನಿಮಗೆ ಒಂದು ದಾರಿ ಸಿಗುತ್ತೆ. ನೀವು ಎಲ್ಲಿ ಇರ್ತೀರೋ ಅಲ್ಲಿಂದನೇ ಈ ಮಂತ್ರವನ್ನು ಜಪಿಸ್ಬೋದು. ಇಂಪಾರ್ಟೆಂಟಾಗಿ ನಿಮ್ಮ ಕೈಯಲ್ಲಿ ಮೆಣಸನ್ನು ಇಟ್ಟುಕೊಂಡು ಈ ಮಂತ್ರವನ್ನು ಜಪಿಸಿ. ನೀವೆಲ್ಲಿದ್ದರೂ ಪರವಾಗಿಲ್ಲ, ಈ ಕೈಯಲ್ಲಿ ಈ ವಸ್ತು ಅಂದರೆ ಮೆಣಸನ್ನು ಇಟ್ಕೊಂಡು ಈ ಮಂತ್ರವನ್ನು ಜಪಿಸಿ. ನಿಮ್ಮ ತಲೆಯನ್ನು ಜಪಿಸಿದ ನಂತರ ನಿಮ್ಮ ತಲೆಯನ್ನು ಸುತ್ತಬಿಟ್ಟು ಆ ಮೆಣಸಿನಿಂದ ತಲೆಯನ್ನು ಸುತ್ತಿ ದೂರದಲ್ಲಿ ಅದನ್ನು ಬಿಸಾಕಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಸುತ್ತಲೂ ಇರುವ ದುಷ್ಟಶಕ್ತಿ, ದುಷ್ಟ ಪ್ರಯೋಗ, ಕೆಟ್ಟ ವೈಬ್ರೇಷನ್ ಅನ್ನೋದು ನೀವು ದೂರ ಆಗೋದು ನಿಮಗೆ ಫೀಲ್ ಮಾಡ್ತೀರಾ ಬರ್ತಾ ಬರ್ತಾ. ಈ ರೀತಿ ಖಂಡಿತ ಇವತ್ತು ಮಿಸ್ ಮಾಡ್ಕೊಂಡೆ ಮಾಡಿ. ಖಂಡಿತ ನಿಮಗೆ ಎಲ್ಲ ನಿಮ್ಮ ತೊಂದರೆ, ಈ ರೀತಿ ಏನೇನು ಕಷ್ಟಗಳಲ್ಲಿ ಒದ್ಲಾಡ್ತಾ ಇದ್ದೀರೋ ಎಲ್ಲದರಿಂದ ನಿಮಗೆ ರಿಲೀಫ್ ಅನ್ನೋದು ಸಿಗುತ್ತೆ. ತಾಯಿಯನ್ನು ನಂಬಿ ಈ ಮಂತ್ರ ನಾನು ಹೇಳೋದನ್ನು ನೀವು ಹೇಳಿ ಮಾಡೋದ್ರಿಂದ ಖಂಡಿತ ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಮಂತ್ರ ನೋಡಿ, ಮಂತ್ರ: ಓಂ ಶ್ರೀಂ ಯೋಗಿನಿ ಯೋಗ ಭಯಂಕರಿ ವಾರಾಹಿ ನಮೋ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಶ್ರೀಂ ಯೋಗಿನಿ ಯೋಗ ಭಯಂಕರಿ ವಾರಾಹಿ ನಮೋ ನಮಃ. ಈ ಮಂತ್ರವನ್ನು ಜೋರಾಗಿ ಹೇಳೋಕ್ಕೆ ಪ್ರಯತ್ನ ಬಿಡಿ. ಯಾಕಂದರೆ ನೀವು ಆ ಜೋರಾಗಿ ಎಷ್ಟು ಸಾರಿ ಸಾಧ್ಯನೋ ನೀವು ಅಷ್ಟು ಸಾರಿ ಜೋರಾಗಿ ಹೇಳ್ತಾ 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 ನಿಮ್ಮ ಸುತ್ತಲೂ ಇರುವ ದುಷ್ಟಶಕ್ತಿಗಳ ಪ್ರಯೋಗಗಳು, ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ಎಲ್ಲವೂ ಸಹ ನಿಮ್ಮನ್ನು ಬಿಟ್ಟು ಹೋಗೋದು ನೀವೇ ಫೀಲ್ ಮಾಡ್ತೀರಾ ಅಂತ ಹೇಳಿದ್ದೀನಿ. ಖಂಡಿತ ಜೋರಾಗಿ ಹೇಳಿ. ಒಂದು ಸ್ವಲ್ಪ ಮಂತ್ರಗಳು ನೋಡಿ ಮೆಲ್ಲಗೆ ಹೇಳಬೇಕು, ಮನಸ್ಸು ಒಳಗೆ ಹೇಳ್ಕೊಬೇಕು. ಒಂದು ಸ್ವಲ್ಪ ಮಂತ್ರಗಳನ್ನು ಜೋರಾಗಿ ಹೇಳಬೇಕು. ಯಾಕಂದರೆ ನಾವು ಉಚ್ಚರಿಸ್ತಾ ಉಚ್ಚರಿಸ್ತಾ ಆ ಮಂತ್ರ ನಮ್ಮ ಬಾಯಿಂದ ಹೊರಗೆ ಬರ್ತಾ ಬರ್ತಾ ನಮ್ಮ ಸುತ್ತಲೂ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಗ ನೆಗೆಟಿವ್ ಎನರ್ಜಿ ಏನಿರುತ್ತೋ ಅದು ಆಟೋಮೆಟಿಕ್ ನಮ್ಮಿಂದ ದೂರ ಓಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇದನ್ನು ಎಲ್ಲಿದ್ದರೂ ಸಹ ನೀವು ಮಾಡ್ಬೋದು. ನಾನು ಹೇಳ್ದಾಗೆ ಮೆಣಸನ್ನು ಕೈಯಲ್ಲಿ ಇಟ್ಟು ನೀವು ಎಷ್ಟು ಸಾರಿ ಸಾಧ್ಯನೋ ಜೋರಾಗಿ ಪಠಿಸಿ, ನಂತರ ನಿಮ್ಮ ಜಪಿಸಿದ ನಂತರ ನಿಮ್ಮ ತಲೆಯನ್ನು ಸುತ್ತಿ ದೂರ ಅದನ್ನು ಬಿಸಾಕಿ. ಈ ರೀತಿ ಮಾಡಿ ನಿಮ್ಮ ಕಷ್ಟಗಳು ಎಲ್ಲವೂ ಸಹ, ದುಷ್ಟಶಕ್ತಿಗಳು ಎಲ್ಲ, ನೆಗೆಟಿವ್ ಏನಿದೆಯೋ ಎಲ್ಲವೂ ಸಹ ನಿಮ್ಮಿಂದ ದೂರ ಹೋಗಿ ನಿಮಗೆ ಒಳ್ಳೆಯದಾಗಲಿ ಅಂತಲೇ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀಮಾತ್ರೇ ನಮಃ.